ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅನ್ನುವಂತಹ ಮಾತನ್ನ ನಾವೆಲ್ಲರೂ ಕೇಳೇ ಇರ್ತೀವಿ. ಸೊ ನಮ್ಮ ದೇಶದಲ್ಲಿ ಅಲ್ಲ, ವಿದೇಶದಲ್ಲೂ ಕೂಡ ಕನ್ನಡ ಅಭಿಮಾನಿಗಳು, ಕನ್ನಡವನ್ನ ಪ್ರೀತಿಸೋರು ಇದ್ದಾರೆ ಅಂತ ಕೇಳುವಾಗ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಫಾರ್ಟಿ ಫೈವ್ ಸಿನಿಮಾ ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಶಿವಣ್ಣ ಅವರು ಹಾಗೇನೆ ರಾಜ್ ಬಿ ಶೆಟ್ರು, ಅದ್ರ ಜೊತೆಗೆ ಉಪೇಂದ್ರ ಸರ್ ಅವರು, ಈ ಮೂರು ದಿಗ್ಗಜ ನಾಯಕರು ನಟಿಸಿರುವಂತಹ ಫೋರ್ಟಿ ಫೈವ್ ಸಿನಿಮಾ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆದ್ರೆ ಕೆನಡಾದಲ್ಲಿ ಪ್ರೀ ರಿಲೀಸ್ ಆಗ್ತಾ ಇದೆ. ನಮ್ಮಲ್ಲಿ ರಿಲೀಸ್ ಆಗೋಕ್ಕೂ ಮೊದಲೇ ಎರಡು ದಿನದ ಮುಂಚೆ ಇಪ್ಪತ್ತ್ ಮೂರನೇ ತಾರೀಕು ಕೆನಡಾದಲ್ಲಿ ರಿಲೀಸ್ ಆಗ್ತದೆ. ಆ, ಕೆಲವೊಂದಿಷ್ಟು ಕಾರಣಗಳು, ಈ ಕ್ರಿಸ್ಮಸ್ ಹಾಲಿಡೇಸ್ ಇದೆ, ಮಕ್ಳಿಗೆಲ್ಲ ರಜಾ ಇರುತ್ತೆ, ಬೇಗ ರಿಲೀಸ್ ಮಾಡಿದ್ರೆ ಒಂದಷ್ಟು ಜನ ಹೋಗಿ ಸಿನಿಮಾವನ್ನ ನೋಡ್ತಾರೆ ಅಂತ ಅನ್ಕೊಂಡಿದ್ರು. ಆದ್ರೆ ಎಲ್ಲಾ ಟಿಕೆಟ್ಗಳು ಸೋಲ್ಡ್ ಔಟ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಅದು ಕೆನಡಾದಲ್ಲಿ ನಮ್ಮ ಕನ್ನಡ ಸಿನಿಮಾನ. ಸೊ ಕಂಪ್ಲೀಟ್ ಆಗಿ ಎಲ್ಲಾ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ. ಕನ್ನಡ ಅಥವಾ ಕನ್ನಡ ಇಂಡಸ್ಟ್ರಿ, ಕನ್ನಡ ಭಾಷೆ, ನಾಡು ನುಡಿ ಅಂತ ಬಂದಾಗ ನಾವೆಲ್ಲರೂ ಒಂದೇ ಆಗಿರ್ಬೇಕು ಅಂತ ನಾನ್ ಅನ್ಕೊಳ್ತೀನಿ. ಸೊ ಕೊನೆಯದಾಗಿ ಈ ಈ ಮೂರು ಜನ ದಿಗ್ಗಜ ನಾಯಕರು ನಟಿಸಿರುವಂತಹ ಫಾರ್ಟಿ ಫೈವ್ ಸಿನಿಮಾಗೆ ನಾನು ಹೋಗ್ತಾ ಇದ್ದೀನಿ. ನೀವು ಮಿಸ್ ಮಾಡ್ದಂಗೆ ಥಿಯೇಟರಿಗೆ ಹೋಗಿ ಸಿನಿಮಾವನ್ನ ನೋಡಿ.